ಹಳ್ಳಿ ಸೊಬಗಿಗೆ ಮೆರುಗು ತಂದ varthur santhosh.
ನನ್ನ ವ್ಯಕ್ತಿತ್ವ ಹೆಂಗಂದ್ರೆ ಅಕ್ಕ, ಕೈ ಹಿಡಿದ್ರೆ ಸಾಯೋವರೆಗೂ ಇರ್ಬೇಕು.
ಅಲ್ವಾ? ಕಾಲು ಎಕರೆ ಜಮೀನು ಕೊಡು, ಅಲ್ಲಿ ಕೊಟ್ಟಿಗೆ ಹಾಕೊಂಡು.
ಕೋಳಿ ಮೊಟ್ಟೆ ಕೊಟ್ರೆ ಕೋಳಿನೇ ಕೊಟ್ಬಿಡ ಅಂದಂಗೈತೆ ಇದು.
Nannamma super ಸ್ಟಾರ್ನಲ್ಲಿ ಈ ವಾರ ನಮ್ಮ ಮಣ್ಣಿನ ಸೊಗಡನ್ನು ಸಾರುವ ಹಳ್ಳಿ ವೈಭವ ಪ್ರಸಾರ ಆಗಲಿದೆ. ಈ ವಿಶೇಷ ಎಪಿಸೋಡ್ಗೆ varthur santhosh ಅವರು ಸಾಕ್ಷಿಯಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಟೆನ್ ಮನೆಯಲ್ಲಿ ಬೀನ್ ಬ್ಯಾಗ್ ಮೇಲೆ ಹೆಚ್ಚು ಕೂರುತ್ತಿದ್ದ varthur santhosh ಅವರು ಈ ಬಾರಿ nannamma super star ವೇದಿಕೆಯಲ್ಲೂ ಕೂಡ ಬೀನ್ ಬ್ಯಾಗ್ ಮೇಲೆ ಕುಳಿತಿದ್ದಾರೆ. ಹಾಗೂ ನಟಿ ತಾರಾ ಅವರು ಹಳ್ಳಿಕಾರ್ ಒಡೆಯ varthur santhosh ಜೊತೆ ಸ್ವಲ್ಪ ತರಲೆ ಮತ್ತು ಹರಟೆಯನ್ನು ಕೂಡ ಮಾಡಿದ್ದಾರೆ. varthur santhosh ಅವರು ತಾರಾ ಬಳಿ ಹೀಗೆ ಮಾತನಾಡಿದ್ದಾರೆ. ನನ್ನ ವ್ಯಕ್ತಿತ್ವ ಹೇಗೆಂದರೆ ಸಾಯೋವರೆಗೂ ಇರಬೇಕು ಎಂದು varthur santhosh ಅವರು ಹೇಳಿದ್ದಾರೆ. ಆಗ ತಾರಾ ಅವರು ಕಾಲು ಎಕರೆ ಜಮೀನು ಕೊಡು ಅಂತ ತಮಾಷೆಯಾಗಿ ಹೇಳಿದ್ದಾರೆ. ವರ್ತೂರ್ ಅವರು ಕೋಳಿ ಮೊಟ್ಟೆ ಕೊಡ್ತೀನಿ ಎಂದರೆ ಕೋಳಿನೇ ಕೊಡು ಎಂದ ಹಾಗಾಯ್ತು ಎಂದು ಹೇಳಿದ್ದಾರೆ. ಈ ಮಾತು ಕೇಳಿ ಎಲ್ಲರೂ ನಕ್ಕಿದ್ದಾರೆ. ವೀಕ್ಷಕರೇ, ನೀವೇನಾದರೂ ಹಳ್ಳಿಕಾರ್ ಒಡೆಯ ವರ್ತೂರವರ ಅಭಿಮಾನಿಯಾಗಿದ್ದರೆ ತಪ್ಪದೇ nannamma super star ಇದೇ ಶನಿವಾರ ಮತ್ತು ಭಾನುವಾರ ಸಂಜೆ ಏಳು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ತಪ್ಪದೇ ಈ ಶೋವನ್ನು ನೀವು ವೀಕ್ಷಿಸಬಹುದು. ವೀಕ್ಷಕರೇ, ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.